Guarantee guarantee guarantee. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಮಹಿಳಾ ತಂಡದ ರನ್ ಮಷಿನ್ ಅಂತಾನೆ ಫೇಮಸ್ ಆಗಿರುವ smriti mandhana ಐರ್ಲೆಂಡ್ ವಿರುದ್ಧ ಸಖತ್ ಪರ್ಫಾರ್ಮೆನ್ಸ್ ತೋರಿದ್ದಾರೆ. ಇವರ ಬ್ಯಾಟಿಂಗ್ಗೆ ಕ್ರಿಕೆಟ್ ಅಭಿಮಾನಿಗಳು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಮಹಿಳಾ ಕ್ರಿಕೆಟ್ ತಂಡದ virat kohli ಅಂತಾನೆ ಹೆಸರುವಾಸಿಯಾಗುತ್ತಿರುವ ಸ್ಮೃತಿ ವಿರಾಟ್ ದಾರಿಯಲ್ಲಿಯೇ ನಡೆಯುತ್ತಿರುವ ಹಾಗಿದೆ. ಅದೇನೋ ಗೊತ್ತಿಲ್ಲ, ಇಬ್ಬರ ನಡುವಿನ ರೆಕಾರ್ಡ್ಸ್ಗಳನ್ನು ನೋಡೋದಾದ್ರೆ ಒಂದೇ ತರನಾಗಿದೆ. ಎಸ್ ವೀಕ್ಷಕರೇ, ಮಹಿಳಾ ತಂಡದ ರನ್ ಮಷಿನ್ ಅಂತಾನೆ ಫೇಮಸ್ ಆಗಿರುವ smriti mandhana ಐರ್ಲೆಂಡ್ ವಿರುದ್ಧ ಸಖತ್ ಪರ್ಫಾರ್ಮೆನ್ಸ್ ತೋರಿದ್ದಾರೆ. ಇವರ ಬ್ಯಾಟಿಂಗ್ಗೆ ಕ್ರಿಕೆಟ್ ಅಭಿಮಾನಿಗಳು ಕ್ಲೀನ್ ಬೌಲ್ಡ್ ಆಗಿದ್ದಾರೆ. ಮಹಿಳಾ ಕ್ರಿಕೆಟ್ ತಂಡದ virat kohli ಅಂತಾನೆ ಹೆಸರುವಾಸಿಯಾಗುತ್ತಿರುವ ಸ್ಮೃತಿ ವಿರಾಟ್ ದಾರಿಯಲ್ಲಿಯೇ ನಡೆಯುತ್ತಿರುವ ಹಾಗಿದೆ. ಅದೇನೋ ಗೊತ್ತಿಲ್ಲ, ಇಬ್ಬರ ನಡುವಿನ ರೆಕಾರ್ಡ್ಸ್ಗಳನ್ನ ನೋಡೋದಾದ್ರೆ ಒಂದೇ ತರ ಕಾಣಿಸುತ್ತಿದೆ. ಟೀಮ್ ಜೆರ್ಸಿಯಿಂದ ಹಿಡಿದು ಐಪಿಎಲ್ನಲ್ಲಿಯೂ ಕೂಡ ಒಂದೇ ತಂಡವನ್ನ ಪ್ರತಿನಿಧಿಸುತ್ತಿದ್ದಾರೆ. ಮೊದಲಿಗೆ virat kohli ರೆಕಾರ್ಡ್ಗಳ ಬಗ್ಗೆ ಬರೋದಾದ್ರೆ, ವಿರಾಟ್ ಕೊಹ್ಲಿಯು ಕ್ರಿಕೆಟ್ ಲೋಕದ ಕಿಂಗ್ ಅಂತಾನೆ ಫೇಮಸ್ ಆದವರು. ಭಾರತ ಮಾತ್ರವಲ್ಲದೆ ಇಡೀ ವಿಶ್ವದಾದ್ಯಂತ ಇವರಿಗೆ ಅಪಾರ ಅಭಿಮಾನಿ ಬಳಗವಿದೆ. ಇವರು ಬ್ಯಾಟ್ ಹಿಡಿದು ಕ್ರೀಸಲ್ಲಿ ನಿಂತರೆ ಸಾಕು, ಆಪೋನೆಂಟ್ ಬೌಲರ್ಗಳಲ್ಲಿ ನಡುಕ ಹುಟ್ಟಿರುತ್ತೆ. ಇವರು ಒಂದ್ ರನ್ ಹೊಡೆದ್ರು ರೆಕಾರ್ಡೆ, ಸೆಂಚುರಿ ಹೊಡೆದ್ರು ರೆಕಾರ್ಡೆ, ಡಕ್ಔಟ್ ಆದ್ರೂ ರೆಕಾರ್ಡೆ. ಒಟ್ಟಿನಲ್ಲಿ ರೆಕಾರ್ಡ್ಸ್ ಕಿಂಗ್ ನಮ್ಮ ಕೊಹ್ಲಿ. ಅರೆ ಇದೇನಪ್ಪ ಕಿಂಗ್ ಬಗ್ಗೆ ಎಲ್ಲ ಗೊತ್ತಿದೆ, ಇದೇ ನೀವು ಹೊಸದಾಗಿ ಸ್ಪೆಷಲ್ ಹೇಳ್ತಿದ್ದಾನೆ ಅಂತ ಆಶ್ಚರ್ಯ ಪಡ್ತಿದ್ದೀರಾ? ಎಸ್ ವೀಕ್ಷಕರೇ, ನಮ್ಮ ಕಿಂಗ್ ಕೊಹ್ಲಿ ಹಾಗೆಯೇ ಮತ್ತೊಬ್ಬ ಪ್ಲೇಯರ್ ರೆಡಿಯಾಗುತ್ತಿದ್ದಾರೆ. ಅವರ ರೆಕಾರ್ಡ್ಸ್ ಮತ್ತೆ ಇವರ ರೆಕಾರ್ಡ್ ಮ್ಯಾಕ್ಸಿಮಮ್ ಸಿಮಿಲರ್ ಇವೆ. ಹೌದು, virat kohli ಜೆರ್ಸಿ ನಂಬರ್ ಹದಿನೆಂಟು, ಇನ್ನ ಅವರ ಜೆರ್ಸಿ ನಂಬರ್ ಕೂಡ ಹದಿನೆಂಟು. ಇನ್ನ virat kohli I P ಎಲ್ನಲ್ಲಿ ಯಾವ ತಂಡವನ್ನ ಪ್ರತಿನಿಧಿಸುತ್ತಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ಆರ್ ಸಿ ಬಿ ತಂಡದಲ್ಲಿ ಕಿಂಗ್ ಇರೋದು, ಹಾಗೆಯೇ ಅವರು ಕೂಡ ಆರ್ ಸಿ ಬಿಯನ್ನೇ ಪ್ರತಿನಿಧಿಸೋದು. ಅವರೇ ನಮ್ಮ one and only smriti mandhana. ಪುರುಷರ ಏಕದಿನದಲ್ಲಿ highest century, fastest century, South Africa, England, Australia, New Zealand ವಿರುದ್ಧ ಮ್ಯಾಚ್ಗಳಲ್ಲಿ ಸೆಂಚುರಿ, ಡೇ ಅಂಡ್ ನೈಟ್ನಲ್ಲಿ ಸೆಂಚುರಿ ಬಾರಿಸಿದ್ದ ಮೊದಲ ಭಾರತೀಯ. ಇನ್ನು virat kohli ಸೆಂಚುರಿ ಬಾರಿಸಿದ್ದು ಹೈಯೆಸ್ಟ್ ಚೇಸಿಂಗ್ನಲ್ಲಿಯೇ. ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ನಲ್ಲಿ ಮೆಡನ್ ಸೆಂಚುರಿ, ಪುರುಷರ ಟಿ ಟ್ವೆಂಟಿ I ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಫಿಫ್ಟಿ ರನ್ಗಳು, ಕ್ಯಾಪ್ಟನ್ಸಿ ಡೆಬ್ಯೂನಲ್ಲಿ ಎರಡು ರನ್ ಗಳಿಸಿದ್ರು. ಐಪಿಎಲ್ನ ಮೊದಲ ಆವೃತ್ತಿಯಲ್ಲಿ ವಿರಾಟ್ ಒಂದೇ ಒಂದು ಅರ್ಧಶತಕ ಗಳಿಸಿಲ್ಲ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಎರಡನೇ ಸೀಸನ್ನ ಮೂರನೇ ಪಂದ್ಯದಲ್ಲಿ ಮೆಡನ್ ಹಾಫ್ ಸೆಂಚುರಿ. ಮೊದಲ ಭಾರತೀಯ ಪುರುಷ ಟೆಸ್ಟ್ನಲ್ಲಿ ನೂರ ನಲವತ್ತೊಂಬತ್ತು ರನ್ಗಳಿಗೆ ಔಟ್ ಆಗಿದ್ರು. ಟಿ ಟ್ವೆಂಟಿಯ ಎಲ್ಲ ಮೂರು ಪಂದ್ಯಗಳಲ್ಲಿ ಐವತ್ತು ರನ್ ಗಳಿಸಿದ ಮೊದಲ ಭಾರತೀಯ ಎಂಬ ಖ್ಯಾತಿ ನಮ್ಮ ಕಿಂಗ್ ಕೊಹ್ಲಿ ಹೆಸರಿನಲ್ಲಿದೆ. ಇನ್ನ smriti mandhana records ನೋಡೋದಾದ್ರೆ, ಮಹಿಳಾ ಏಕದಿನದಲ್ಲಿ highest century, fastest centuries, South Africa, England, Australia, New Zealand ವಿರುದ್ಧದ ಮ್ಯಾಚ್ಗಳಲ್ಲಿ ಸೆಂಚುರೀಸ್, ಡೇ ಅಂಡ್ ನೈಟ್ ಟೆಸ್ಟ್ನಲ್ಲಿ ಸೆಂಚುರಿ ಬಾರಿಸಿದ್ದ ಮೊದಲ ಭಾರತೀಯ ಮಹಿಳೆ. ಇನ್ನು ಸ್ಮೃತಿ ಕೂಡ ಸೆಂಚುರಿ ಬಾರಿಸಿದ್ದು ಹೈಯೆಸ್ಟ್ ಚೇಸಿಂಗ್ನಲ್ಲಿಯೇ. ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ನಲ್ಲಿ ಮೆಡನ್ ಸೆಂಚುರಿ, ಮಹಿಳಾ ಟಿ ಟ್ವೆಂಟಿ I ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಫಿಫ್ಟಿ ರನ್ಗಳು, ಕ್ಯಾಪ್ಟನ್ಸಿ ಡೆಬ್ಯೂನಲ್ಲಿ ಎರಡು ರನ್. ಐಪಿಎಲ್ನ ಮೊದಲ ಆವೃತ್ತಿಯಲ್ಲಿ ಮಂದಾನ ಕೂಡ ಒಂದೇ ಒಂದು ಅರ್ಧಶತಕ ಗಳಿಸಿಲ್ಲ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಎರಡನೇ ಸೀಸನ್ನ ಮೂರನೇ ಪಂದ್ಯದಲ್ಲಿ ಮೆಡನ್ ಹಾಫ್ ಸೆಂಚುರಿ. ಮೊದಲ ಭಾರತೀಯ ಮಹಿಳಾ ಟೆಸ್ಟ್ನಲ್ಲಿ ನೂರ ನಲವತ್ತೊಂಬತ್ತು ರನ್ಗಳಿಗೆ ಔಟ್ ಆಗಿದ್ರು. ಟಿ ಟ್ವೆಂಟಿ ಐಯ ಎಲ್ಲಾ ಮೂರು ಪಂದ್ಯಗಳಲ್ಲಿ ಐವತ್ತು ರನ್ ಗಳಿಸಿದ ಮೊದಲ ಭಾರತೀಯ ಎಂಬ ಖ್ಯಾತಿ smriti mandhana ಹೆಸರಿನಲ್ಲಿದೆ. ಒಟ್ಟಿನಲ್ಲಿ ಇವರಿಬ್ಬರ ಕ್ರಿಕೆಟ್ ಬದುಕಿನ ಹಿಸ್ಟ್ರಿ ನೋಡೋಕೆ ಸಿಮಿಲರ್ ಆಗಿದ್ದು, ಮುಂದಿನ ದಿನಗಳಲ್ಲಿ ವಿರಾಟ್ನ ಇನ್ನಷ್ಟು ರೆಕಾರ್ಡ್ಗಳನ್ನ ಸ್ಮೃತಿ ಸರಿಗಟ್ತಾರ ಕಾದ್ ನೋಡಬೇಕಾಗಿದೆ. ಒಟ್ಟಿನಲ್ಲಿ ಇವರಿಬ್ಬರ ಕ್ರಿಕೆಟ್ ಬದುಕಿನ ಹಿಸ್ಟ್ರಿ ನೋಡೋಕೆ ಸಿಮಿಲರ್ ಆಗಿದ್ದು, ಮುಂದಿನ ದಿನಗಳಲ್ಲಿ ವಿರಾಟ್ನ ಇನ್ನಷ್ಟು ರೆಕಾರ್ಡ್ಗಳನ್ನ ಸ್ಮೃತಿ ಸರಿಗಟ್ಟುತ್ತಾರ ಕಾದ್ ನೋಡಬೇಕಾಗಿದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.